ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ಬರ್ಡೇ ಪಾರ್ಟಿಗೆ ಬಂದಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನನಗಿಲ್ಲೊಂದು ಏನು ಇಷ್ಟ ಆಯಿತು ಅಂತ ಮುಂದೆ ಹೇಳ್ತೀನಿ ನೋಡಿ. ನಂಗೆ ಅದಂತೂ ತುಂಬ ಖುಷಿಯಾಗೋಯ್ತು. ಅವ್ರಿಗೆ ನಿಜವಾಗ್ಲೂ ತುಂಬ thanks ಹೇಳ್ಬೇಕು ಎಲ್ರೂ. ನೋಡಿ, ಇವರು ನನ್ನ ಬಾ ನನ್ನ ಅಳಿಯ ಇದ್ದಾನಲ್ಲ, ಅವರ ತ ಅಮ್ಮ ಇದ್ದಾರಲ್ಲ, ಅವ್ರ ತಂಗಿ ಮೊಮ್ಮಗದ್ದು. ನನಗೆ ಹೇಳೋಕ್ಕಷ್ಟು ಕನ್ಫ್ಯೂಸ್ ಆಯಿತು ನೋಡಿ. ಅಲ್ಲೆಲ್ಲ ಮುಂದೆ ಎಲ್ಲ ಹೋಗ್ತಿದ್ದಾರೆ. ನಾವು ಇವಾಗ ಬಂದ್ವು, ಲೇಟಾಯಿತು ನಾವು ಬರೋದು. ನೋಡಿ, ನಮ್ಮ ವಾಗ್ಮಿ ಎಷ್ಟು ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಅದು ಅವ್ರ ಅವರಪ್ಪ ಮೊನ್ನೆ ದುಬೈಗೆ ಹೋಗಿದ್ದ, ಅಲ್ಲಿಂದ ತೊಗೊಂಡು ಬಂದ, ಅದನ್ನು ಹಾಕ್ಕೊಂಡು ಬಂದಿದ್ದಾಳೆ. ನೋಡಿ, ಕಸಿನ್ ಮಕ್ಕಳು ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಆಡ್ಕೊಂಡಿದ್ದಾರೆ ನೋಡಿ. ನಮ್ಮ ಕೃಷ್ಣನ್ ನೋಡಿದ್ರಂತೂ ಎಲ್ಲರೂ ಕೊಡು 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 ಅಂತ ಎತ್ಕೊಳ್ತಾ ಇದ್ರು. ನಾನು ಏನು ಮುಂದೆ ಅದು ಅಂತ ನಾನು ಇವಾಗ ತೋರಿಸ್ತೀನಿ ನೋಡಿ. ನಂಗೆ ನಿಜವಾಗ್ಲೂ ಅದು ತುಂಬ ಇಷ್ಟ ಆಯಿತು ನನಗೆ. ನೋಡಿ, ಅದು ರಿಟರ್ನ್ ಗಿಫ್ಟ್ ಅಂತ ಕೊಟ್ಟಿದ್ದಾರೆ ಮಕ್ಕಳಿಗೆ. ಅವರು ಬ್ಯಾಗ್ ಕೊಟ್ಟಿರೋದು ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಪ್ಲಾಸ್ಟಿಕ್ ಅಲ್ಲ, ಅದು ಬಟ್ಟೆ ಬ್ಯಾಗ್ ಹೊಲಿಸಿದ್ದಾರೆ. ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ, ಇದು ನಮ್ಮ ವಾಗ್ಮಿ ಕೊಟ್ಟಿರೋದು ಇದು ಗಿಫ್ಟು. ಈ ಕಡೆ ಎಲ್ಲ ರಿಟರ್ನ್ ಗಿಫ್ಟ್ ಅಂತ ಕೊಡ್ತಾರಲ್ಲ, ಅದು ಕೊಟ್ಟಿದ್ದಾರೆ. ಅದು ತುಂಬ ಚೆನ್ನಾಗಿತ್ತು. ಆದರೆ ನನಗೆ ಬ್ಯಾಗ್ ತುಂಬ ಇಷ್ಟ ಆಯಿತು. ಬಟ್ಟೆ ಬ್ಯಾಗು ಹೊಲಿಸಿರೋದು ಅವರೆಲ್ಲೋ ಆರ್ಡ್ರ್ ಕೊಟ್ಟು ತುಂಬ, ಮತ್ತು ನಮಗೆ ಯೂಸ್ ಆಗುತ್ತೆ. ತರಕಾರಿ ಏನಾದರೂ ತೊಗೊಂಡು ಬರೋಕ್ಕೂ ಉಪಯೋಗ ಆಗುತ್ತೆ. ಮತ್ತು ನೋಡಿ, ಪ್ಲಾಸ್ಟಿಕ್ ಅವೆಲ್ಲ ಬಳಸಬಾರ್ದು ಅಂತಾರೆ. ನಂಗೆ ಹಾಗಾಗಿ ಇದು ಮಾತ್ರ ತುಂಬ ಇಷ್ಟ ಆಯಿತು ನನಗೆ ನೋಡಿ. ಅದಕ್ಕೆ ನಿಮ್ಗೆ ಅದನ್ನೇ ತೋರಿಸ್ತಾ ಇದ್ದೀನಿ. ನಾನು ಇಲ್ದಿರೆ ವೀಡಿಯೋ ಮಾಡ್ತಿರ್ಲಿಲ್ಲ. ಇದು ಆ ಬಟ್ಟೆ ಬ್ಯಾಗ್ ತೋರ್ಸೋಕ್ಕೋಸ್ಕರ ನಾನು ವೀಡಿಯೋ ಮಾಡಿರೋದು. ಇದು ಎಷ್ಟು ಚೆನ್ನಾಗಿದೆ, ಆ ಮಕ್ಳಿಗೆ ಹಿಡ್ಕೊಳ್ಳೋಕ್ಕೂ ಖುಷಿಯಾಗೋಯ್ತು. ಈ ಬ್ಯಾಗ್ ನೋಡಿದಾಗ ನನಗೇನು ನೆನಪಾಯಿತು ಗೊತ್ತಾ, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇದೇ ತ ಈ ಬ್ಯಾಗ್ ಈ ಥರ ಬ್ಯಾಗಲ್ಲೇ ನಾವು ಬಳಪ, ಸ್ಲೇಟು, ಒಂದು ಬುಕ್ಕೆಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದಿದ್ದು. ಪಾಟಿ ಚೀಲ ಅಂತ ಇತ್ತು. ಯಾರಿಗಾದ್ರೂ ನೆನಪಿದ್ರೆ ನಿಮಗೆ ಕಮೆಂಟಲ್ಲಿ ಹೇಳಿ. ನನಗೆ ಈ ಬ್ಯಾಗ್ ನೋಡಿದ ತಕ್ಷಣ ನಿಮ್ಗೇನು ನೆನಪಾಯಿತು ಅಂತ ಹೇಳಿ. ಇವರು ನಮ್ಮ ಬೀಗ್ತಿ ಇದ್ದಾರಲ್ಲ ಅನು ಅಂತ, ಅವ್ರ ಅಮ್ಮ ಅವರು ತುಂಬ ಆ್ಯಕ್ಟಿವು, ತುಂಬ ಒಳ್ಳೆ ಅಜ್ಜಿ. ನಿಜವಾಗ್ಲೂ ಅಷ್ಟು ಈ ಥರ ಅಮ್ಮ ಇರಬೇಕು ಎಲ್ರಿಗೂ ಅಂತ ನಾನು ಹೇಳ್ಕೊಳ್ತೀನಿ. ಯಾಕಂದರೆ ಮರಿ ಮೊಮ್ಮಕ್ಕಳು ನಮ್ಮ ವಾಗ್ಮಿ ಅವ್ರಿಗೆ ನಾಲ್ಕನೇ ತಲೆಮಾರಾಗತ್ತೆ. ಆದರೂ ಅಷ್ಟು ನೋಡಿ ಎಷ್ಟು ಮುದ್ದು ಮಾಡ್ತಾರೆ ಅಂದರೆ ಮರಿ ಮೊಮ್ಮಗಳಾಗ್ತಾಳೆ, ಆದರೂ ಅವಳನ್ನ ಅಷ್ಟು ಮುದ್ದು ಮಾಡ್ತಾರೆ ಅವರು. ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಯಾರಾದರೂ ಡ್ಯಾನ್ಸ್ ಆಡ್ತಿದ್ರೆ ಅವ್ರ ಜೊತೇಲಿ ಹಾಗೆ ಅವರು ನಿಂತ್ಕೊಂಡೇ ಹಿಂಗೆ ಕೈ ಹೆಜ್ಜೆ ಹಾಕೋದು ಮಾಡೋದು ಮಾಡ್ತಾರೆ. ಇವಾಗ ನಾವು ಲಾಸ್ಟ್ ಸ್ಟೇಜ್ ಮೇಲೆ ಬಂದವು ನೋಡಿ. ಈ ನನ್ನ ಸೀರೆ ಕಲರೇ ಡ್ರೆಸ್ ಹಾಕ್ಕೊಂಡಿದ್ದಾಳಲ್ಲ, ಅವಳದೇ ಇವತ್ತು ಹುಟ್ಟುಹಬ್ಬ ಇದ್ದಿದ್ದು. ಎಲ್ಲರೂ ಅವಳಿಗೆ ಶುಭ ಹಾರೈಸ್ರಿ, ಒಳ್ಳೇದಾಗಲಿ ಅಂತ. ಎಲ್ಲ ಮಕ್ಕಳು ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಮಾಡ್ಕೊಳ್ತಾ ಇದ್ದಾರೆ ಅವರೆಲ್ರಿಗೂ ಒಳ್ಳೇದಾಗಲಿ ಅಂತ ಎಲ್ಲರೂ ಹಾರೈಸ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದೆ ಊಟದ್ದು ಒಂದು ಸ್ವಲ್ಪ ತೋರಿಸ್ತೀನಿ ಅಷ್ಟೇ, ತೋರಿಸ್ಬಿಟ್ಟು ಎಂಡ್ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.
ಸ್ವಲ್ಪ ಸ್ವಲ್ಪ ಬೇಡ, ಕೇಕ್ ಬೇಡ ಬೇಡ, ಅದಕ್ಕೆ ಚಾಕ್ಲೇಟ್ ಅದು. ಇನ್ನೊಂದು ಸ್ವಲ್ಪ ಕ್ಯಾರೆಟ್ ಅಲ್ವಾ? ಬೇಡ ಬೇಡ ಬೇಡ. ಸೆಟ್ ದೋ ಇದು ದೋಸೆನೋ?